ಏನಷ್ಟಪ್ಪ?
ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಇಲ್ಲೇ ಚೆನ್ನಹಳ್ಳಿ ನಮ್ಮದು.
ಹಾಂ, ಚೆನ್ನನಹಳ್ಳಿ.
ಹಾಂ,
ಇಲ್ಲಿ ಏನಕ್ಕೆ ಬಂದಿರಪ್ಪ ದೇವಸ್ಥಾನಕ್ಕೆ?
ಇಲ್ಲಿ ಅಮ್ಮನ ಹತ್ರ ಬಂದು ಮುಂಚೆ ಪ್ರಾಬ್ಲಮ್ ಇದ್ದು ತುಂಬಾ.
ಏನು ಪ್ರಾಬ್ಲಮ್ ಅಪ್ಪ? ಏನು ಪ್ರಾಬ್ಲಮ್ ಅಂತ ಹೇಳ್ತೀರಾ? ಏನು ಪ್ರಾಬ್ಲಮ್ ಹೇಳಿ ಅದನ್ನ ಬಿಡಿಸಿ.
ಮನೆ ಕಡೆ ಪ್ರಾಬ್ಲಮ್ಮು, ಆಮೇಲೆ ಆಟೋ ಇತ್ತು ನಮ್ಮದು, ಅದು ಯಾವಾಗಲೂ ಸ್ವಲ್ಪ ರಿಪೇರಿ ಬರೋದು, ಹಸುಗಳು ಹಾಲು ಕೊಡ್ತಿರ್ಲಿಲ್ಲ, ಹಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಗಳಿದ್ವು.
ಹಾಂ ಹಾಂ
ಇಲ್ಲಿ ಬಂದಮೇಲೆ ಎಲ್ಲ ಚೆನ್ನಾಗಾಗಿದ್ದೀವಿ.
ಹಾಂ ಟ್ರ್ಯಾಕ್ಟ್ರ್ ತೊಗೊಂಡಿರ ಇಲ್ಲಿ ದೇವಸ್ಥಾನಕ್ಕೆ ಬಂದ್ಮೇಲೆ ಅನುಕೂಲ ಆಗಿದೆ.
ಟ್ಯಾಕ್ಟ್ರಿ ತಗೊಂಡಿದ್ದೀವಿ ಈಗ ದುಡಿಮೆನೂ. ಇಲ್ಲಿ ಬಂದಮೇಲೆ ತುಂಬ ದಿವಸ ತಗೊಬೇಕು ಅಂತಿದ್ದು, ಇಲ್ಲಿಗೆ ಬಂದು ಸ್ವಲ್ಪ ದಿನಕ್ಕೆ ಟ್ಯಾಕ್ಟ್ರಿ ತಗೊಂಡೆ.
ಹಾಂ, ಅಂದರೆ ನೀವು ಅನುಕೂಲ ಆಗಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ದುಡ್ಡಿಂದು ಎಲ್ಲ ಹಣಕಾಸು ಎಲ್ಲ ಹಾಂ ಹಾಂ
ಹಾಂ, ಅನುಕೂಲ ದುಡ್ಡಿಂದೆಲ್ಲ ಚೆನ್ನಾಗಿ ಅನುಕೂಲ ಆಗ್ತಾಯಿದೆ, ಚೆನ್ನಾಗಿ ಅನುಕೂಲ ಆಗ್ತಿದ್ದೀವಿ. ಈಗ ಮನೆ ಒಂದು ಬೇಸ್ಮೆಂಟ್ ಮನೆ ಮಾಡ್ಕೊಡ್ತೀನಿ ಅಂತ ಹೇಳಿ ತಮ್ಮ, ಈಗ ಬೇಸ್ಮೆಂಟ್ ಮಾಡಿದ್ದೀವಿ, ಮನೆ ಆಗ್ತೈತೆ.
ಹ್ಞೂ ಹಾಂ.
ದುಡಿಮೆ ಚೆನ್ನಾಗಿ ಆಗ್ತಿದೆ ಅಣ್ಣ ಇಲ್ಲಿ ಬಂದು ನಡ್ಕೊಳಕ್ಕೆ ನಿಂತ್ಕೊಂಡ್ಮೇಲೆ.
ಮುಂಚೆ ಬಂದಾಗ ದುಡಿಮೆ ಎಲ್ಲ ಕಮ್ಮಿ ಇತ್ತು, ಏನು ಮಾಡೋಕ್ಕಾಗ್ತಿರ್ಲಿಲ್ಲ.
ಇಲ್ಲ ಅಣ್ಣ, ಮುಂಚೆ ಬಂದಾಗ ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಕಷ್ಟ, ಮನೇಲಿ ಪ್ರಾಬ್ಲಮ್ಮು.
ಹಾಂ,
ಈಗ ತೋಟ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗ್ತಿದ್ದಾವೆ ಅಮ್ಮನ ದಯೆಯಿಂದ.
ಎಲ್ಲ ಒಂಚೂರು ನೆಮ್ಮದಿಯಾಗಿ ಎಲ್ಲ ಸೆಟ್ಲ್ ಆಗ್ತಿದ್ದೀರಾ ಅಂತ ಹೇಳ್ತಾರೆ.
ನೆಮ್ಮದಿ ನೆಮ್ಮದಿ ಮೇನ್ ಅಣ್ಣ, ನೆಮ್ಮದಿ ಚೆನ್ನಾಗಿದೆ.
ಹಾಂ
ನೆಮ್ಮದಿ ಇರಲಿಲ್ಲ ಮುಂಚೆ, ದುಡ್ಡು ಇದ್ರೂ ನೆಮ್ಮದಿ ಇರ್ತಿರ್ಲಿಲ್ಲ.
ಹಾಂ.
ಈಗ ದುಡಿಮೆನೂ ಚೆನ್ನಾಗೈತೆ, ನೆಮ್ಮದಿನೂ ಐತೆ.